Hi friends, welcome back to my channel. ತುಂಬ ದಿವಸನೇ ಆಯಿತು ವ್ಲಾಗ್ ಮಾಡಿ. ಸೊ ನನಗೆ ಒಂದು ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ಮಾಡೋಕ್ಕಾಗಲಿಲ್ಲ. ಇವತ್ತು ಬಂದು ಮೇಯ್ನಾಗೆ ಮನಿ ಸೇವಿಂಗ್ ಟಿಪ್ಸ್ ಬಗ್ಗೆನೇ ಹೇಳಬೇಕು ಅಂತಲೇ ಬಂದೆ ನಾನು. ಯಾಕಂತಂದರೆ ಈಗ ಗೋಲ್ಡ್ ರೇಟ್ ಬಂದು ಹನ್ನೊಂದು ಸಾವಿರ ದಾಟಿತು, ಹನ್ನೊಂದು ಸಾವಿರದ ಮುನ್ನೂರು ಚಿಲ್ಲರೆ ಇದೆ. ಸೊ ಇವತ್ತಿನ ರೇಟ್ಗೆ ಅಂದರೆ ಅಕ್ಟೋಬರ್ ಹತ್ತನೇ ತಾರೀಕು ಲೆಕ್ಕಕ್ಕೆ. ಸೊ ನಾನು ಏನು ಹೇಳ್ತೀನಿ ಅಂತಂದರೆ, ನೀವು ಆದಷ್ಟು ದುಡ್ಡನ್ನು ಬಂದು ಸುಮ್ಮನೆ ಕೂಡಿಟ್ಕೊಂಡಿರೋ ಬದಲು ಆದಷ್ಟು ಗೋಲ್ಡ್ ಚೀಟನ್ನು ಹಾಕಿ. ಗೋಲ್ಡ್ ಚೀಟಿಯಲ್ಲಿ ನಮಗೆ ತುಂಬಾ ಬೆನಿಫಿಟ್ಸ್ ಇರುತ್ತೆ. ಯಾಕಂದರೆ ವೇಸ್ಟೇಜ್ ಅನ್ನೋದು ಕಮ್ಮಿ ಆಗುತ್ತೆ, ಮತ್ತು ನಮಗೆ ಜಿ ಎಸ್ ಟಿ ಮಾತ್ರ ಕಟ್ಟೋ ಥರ ಇರುತ್ತೆ. ಮೇಕಿಂಗ್ ಚಾರ್ಜ್ ಕೆಲವು ಕಡೆ ಇರೋದಿಲ್ಲ. ಸೊ ಫುಲ್ಲಾಗೆ ನೀವು ಗೋಲ್ಡನ್ನು ಬಂದು ಪರ್ಚೇಸ್ ಮಾಡ್ಬೋದು. ನೀವು ಟ್ರಿಬಲ್ ನೈನ್ ಕೂಡ ಪರ್ಚೇಸ್ ಮಾಡ್ಬೋದು ಗೋಲ್ಡ್ ಚೀಟನ್ನು ಹಾಕಿಬಿಟ್ಟು. ಮತ್ತು ಈಗ ಹನ್ನೊಂದು ಸಾವಿರಕ್ಕೆ ನೀವು ದುಡ್ಡು ಒಂದೊಂದು ಗ್ರಾಮ್ಗೆ ಕಟ್ಕೊಳ್ತಾ ಬಂದ್ರಿ ಅಂತಂದರೆ, ಒಂದು ವೇಳೆ ರೇಟ್ ಕಮ್ಮಿ ಆಯಿತು ಅಂದರೆ ನಿಮಗೆ ಗೋಲ್ಡ್ ಎಕ್ಸ್ಟ್ರಾ ಆಗುತ್ತೆ. ಸೊ ಈ ರೀತಿ ದುಡ್ಡನ್ನು ಕಟ್ಕೊಳ್ತಾ ಬನ್ನಿ. ಸೊ ನಿಮಗೆ ಒಡವೆ ಅಂಗಡಿಗಳಲ್ಲಿ ಒಳ್ಳೊಳ್ಳೆ ಸ್ಕೀಮ್ಸ್ಗಳಿದ್ದಾವೆ. ಸೊ ಆ ಸ್ಕೀಮಲ್ಲಿ ದುಡ್ಡನ್ನು ಎತ್ತಿಡಿ. ಯಾಕಂದರೆ ಒಂದು ಗ್ರಾಮ್ ಈಗ ತಗೋಬೇಕು ಅಂದರೂ ತುಂಬಾ ಕಷ್ಟ ಇದೆ. ಸೊ ಎಷ್ಟೋ ಜನರದ್ದು ಒಂದು ತಿಂಗಳ ಸಂಬಳ ಕೂಡ ಆಗಿರುತ್ತೆ ಆ ಒಂದು ದುಡ್ಡು. ಸೊ ಕೂಲಿ ವೇಸ್ಟೇಜ್ ಎಲ್ಲ ಸೇರಿ ಹತ್ತತ್ರ ಹದಿಮೂರು ಸಾವಿರಕ್ಕೆ ಒಂದು ಒಂದು ಗ್ರಾಮ್ ಗೋಲ್ಡ್ ಇರೋದು ಆಭರಣ ಚಿನ್ನ. ಈಗ ಆಭರಣ ಚಿನ್ನ ಬಂದು ಒಂದು ಗ್ರಾಮ್ ಹನ್ನೊಂದು ಸಾವಿರದ ಮುನ್ನೂರು ಇದೆ ಅಂದರೆ ಅದಕ್ಕೆ ಒಂದು ಹದಿನ ಹದಿನಾಲ್ಕು ಪರ್ಸೆಂಟ್ ವೇಸ್ಟೇಜು ಇಲ್ಲ ಹದಿನಾರು ಪರ್ಸೆಂಟ್ ವೇಸ್ಟೇಜ್ ಇರೋ ಒಡವೆ ತೊಗೊಂಡ್ರು ಕೂಡ plus G S T three percent add ಮಾಡಿದ್ರು ಹತ್ತತ್ರ ಸಾವಿರದ ಆರುನೂರು ರೂಪಾಯಿ ಬಂದು ಎಕ್ಸ್ಟ್ರಾ ಆಗುತ್ತೆ. ಸೊ ಹಾಗಾಗಿ ಹದಿಮೂರು ಸಾವಿರಕ್ಕೆ ನಿಯರ್ ನಾವು ಒಂದು ಗ್ರಾಮ್ ಬಂದು ಅಂಗಡಿಯಲ್ಲಿ ಹೋಗಿ ತೊಗೊಂಬರ್ತೀವಿ ಅಂದರೆ, ನೀವು ಅಡ್ವರ್ಟೈಸ್ಮೆಂಟಲ್ಲಾಗಲಿ ಇಲ್ಲ ಫೋನಲ್ಲಿ ಗೂಗಲಲ್ಲಿ ಚೆಕ್ ಮಾಡಿದಾಗ ತಗೊಳ್ಳುವಂತಹ ಗೋಲ್ಡ್ ರೇಟ್ ಬಂದು ನಿಮಗೆ ಬರೀ ವೇಸ್ಟೇಜ್ ಮತ್ತು ಜಿ ಎಸ್ ಟಿ ಇಲ್ಲದೆ ತೋರಿಸುವಂಥ ಗೋಲ್ಡ್ ರೇಟು. ಅಂಗಡಿಗೆ ಹೋದ್ರೇ ಗೋಲ್ಡ್ ರೇಟ್ ಬಂದು ನಿಮಗೆ ಚೇಂಜ್ ಆಗುತ್ತೆ. ನೀವು ಅನ್ಕೋತೀರಾ ಹನ್ನೊಂದು ಸಾವಿರದ ಮುನ್ನೂರು ಇಲ್ಲ ಹನ್ನೊಂದು ಸಾವಿರ ತಾನೆ, ಈಗ ಯಾಕೆ ಇದನ್ನು ಹದಿಮೂರು ಸಾವಿರದ ಲೆಕ್ಕಕ್ಕೆ ಹೇಳ್ತಿದ್ದಾರೆ ಅಂತ ನೀವು ಅನ್ಕೋಬೋದು. ವೇಸ್ಟೇಜ್ ಅನ್ನೋದು ನಮಗೆ ಹಾಕ್ತಾರೆ, ಮತ್ತು ನಮಗೆ ಜಿ ಎಸ್ ಟಿ ಅನ್ನೋದು ಕಂಪಲ್ಸರಿ ನಾವು ಗೌರ್ಮೆಂಟ್ಗೆ ಕಟ್ಟಲೇಬೇಕಾಗುತ್ತೆ. ಸೊ ವೇಸ್ಟೇಜ್ ಅಂದರೆ ಏನು ಅಂತಂದರೆ, ಗೋಲ್ಡಲ್ಲಿ ನಾವು ಅವರು ಮಾಡುವಾಗ ಅವರು ಕೆಲವೊಂದು ಆಭರಣಗಳನ್ನು ಮಾಡುವಾಗ ಏನಾಗುತ್ತೆ ಅಂತಂದರೆ ತುಂಬ ಕೆಲಸ ಇರುತ್ತೆ. ಮತ್ತು ನೀವೊಂದು ಹತ್ತು ಗ್ರಾಮ್ಗೆ ಒಡವೆ ತಗೋತೀರಾ ಅಂದರೆ ಅವರೊಂದು ಇಪ್ಪತ್ತು ಗ್ರಾಮ್ಗಾದ್ರೂ ಅವರು ಬಂಡವಾಳ ಹಾಕಿರ್ತಾರೆ. ಸೊ ಅದ್ರದ್ದೆಲ್ಲ ಅವ್ರು ಚಾರ್ಜ್ ಮಾಡ್ತಾರೆ. ಸೊ ಆ ಇಪ್ಪತ್ತು ಗ್ರಾಮಲ್ಲೇ ಹತ್ತು ಗ್ರಾಮನ್ನು ಆಭರಣವನ್ನು ಮಾಡಿ ತೆಗಿಯೋಕ್ಕಾಗೋದು. ಇನ್ನು ಮಿಕ್ಕಿದ್ದೆಲ್ಲನೂ ಬಂದು ಪುಡಿ ಪುಡಿ ಆಗಿರುತ್ತೆ, ಸ್ವಲ್ಪ ಪೀಸಸ್ ಆಗಿರುತ್ತೆ. ಮತ್ತೆ ಅವ್ರು ಅದನ್ನು ಮೆಲ್ಟ್ ಮಾಡಿ ಇನ್ನೊಂದು ಚಿನ್ನಕ್ಕೆ ಯೂಸ್ ಮಾಡ್ಕೊಳ್ತಾರೆ. ಈಗ ನಾವು ಬಟ್ಟೆ ಒಂದು ಮೀಟ್ರ್ ಸಾಕು, ಎರಡೂವರೆ ಮೀಟ್ರ್ ಸಾಕು ಅಂತ ನಾವು ತೊಗೊಳ್ತೀವಿ ಯಾವುದಾದ್ರೂ ಒಂದು ಬಟ್ಟೆ ಹೊಲ್ಸೋದಕ್ಕೆ. ಆವಾಗ ವೇಸ್ಟ್ ಕಟ್ ಮಾಡಿದಾಗ ಎಷ್ಟೊಂದೆಲ್ಲ ಸೈಡ್ಗೆ ವೇಸ್ಟ್ ಹೋಗುತ್ತೆ. ಸೊ ಅದೇ ಥರನೇ ಚಿನ್ನದಲ್ಲೂ ವೇಸ್ಟ್ ಏನಾಗಲ್ಲ, ಅವ್ರು ಮತ್ತೆ ಯೂಸ್ ಮಾಡ್ಕೊಳ್ತಾರೆ ಅದನ್ನು. ಬಟ್ ಅವ್ರು ವೇಸ್ಟೇಜ್ ಅಂತ ಹಾಕ್ತಾರೆ. ಕೆಲವು ಅಂಗಡಿಗಳಲ್ಲಿ ಮೇಕಿಂಗ್ ಚಾರ್ಜ್ ಮಾತ್ರ ಹಾಕ್ತಾರೆ, ವೇಸ್ಟೇಜ್ ಹಾಕಲ್ಲ. ಎಲ್ಲ ಸೇಮ್ ಅದೇ ಲೆಕ್ಕಕ್ಕೇ ಬರುತ್ತೆ. ಸೊ ವೇಸ್ಟೇಜ್ ಅಂತ ಅನ್ನುವಂಥದ್ದು ಬಂದು ಈ ಒಂದು ವಿಷಯಕ್ಕೋಸ್ಕರನೇ. ಈಗ ಒಂದು ನೂರು ಗ್ರಾಮ್ ನೀವು ಒಂದು ನೆಕ್ಲೆಸ್ ತಗೋತೀರಾ ಅಂದರೆ ಆಲ್ಮೋಸ್ಟ್ ಅದಕ್ಕೆ ಒಂದು ಇನ್ನೂ ನೂರು ನೂರೈವತ್ತು ಗ್ರಾಮ್ ಅಷ್ಟು ಬಂದು ಮೋಲ್ಡಿಗೆ ಹಾಕಿರ್ತಾರೆ. ಹಾಗಾಗಿ ಅವರು ಬಂಡವಾಳ ಹಾಕಿರ್ತಾರಲ್ಲ, ಸೊ ಆ ಚಾರ್ಜಸ್ ನಮ್ಮ ಹತ್ರನೇ ಅವರು ಪಿಕ್ ಮಾಡ್ಕೊಳ್ಳುವಂಥದ್ದು. ಸೊ ವೇ ಕೆಲವು ಅಂಗಡಿಗಳಲ್ಲಿ ವೇಸ್ಟೇಜ್ ಇರಲ್ಲ, ಬರೀ ಮೇಕಿಂಗ್ ಚಾರ್ಜ್ ಮಾತ್ರ ಇರುತ್ತೆ. ಅಂದರೆ ಆಚಾರಿಗಳಿಗೆ ಕೂಲಿ ಕೊಡಬೇಕಾಗುತ್ತೆ, ಮತ್ತು ಇವರು ಬಂಡವಾಳ ಹಾಕಿರ್ತಾರೆ, ಅದಕ್ಕೆ ಒಂದಿಷ್ಟು ಲಾಭ ಬೇಕಾಗುತ್ತೆ. ಸೊ ಅದು ಪರ್ಸೆಂಟೇಜ್ ಲೆಕ್ಕದಲ್ಲಿ ನಮ್ಮ ಹತ್ರ ಅವ್ರು ತಗೊಳ್ತಾರೆ. ಸೊ ಒಂದು ಲಕ್ಷಕ್ಕೆ ಹತ್ತತ್ರ ನಮಗೆ ಬಂದು ಹೇಗೂ ಕೆಲವೊಂದು ಎಂಟು ಪರ್ಸೆಂಟಲ್ಲಿ ತೊಗೊಂಡ್ರೆ ಎಂಟು ಸಾವಿರ ಬೀಳುತ್ತೆ. ಹತ್ತು ಪರ್ಸೆಂಟಲ್ಲಿ ಒಡವೆಗಳು ತೊಗೊಂಡ್ರೆ ಹತ್ತು ಸಾವಿರ ಒಂದು ಲಕ್ಷಕ್ಕೆ ಬರುತ್ತೆ ನಮಗೆ. ಮತ್ತು ಹದಿನಾಲ್ಕು ಪರ್ಸೆಂಟು ಹದಿನೆಂಟು ಪರ್ಸೆಂಟು ಟೆಂಪಲ್ ಜ್ಯುವೆಲರಿ ಯಾಕೆ ಇಪ್ಪತ್ತೆರಡು ಪರ್ಸೆಂಟ್ವರೆಗೂ ವೇಸ್ಟೇಜಸ್ ಇರುವಂತಹ ಒಡವೆಗಳಿದೆ. ಸೊ ಅದು ಬಂದು ನಮಗೆ ಇಪ್ಪತ್ತೆರಡು ಸಾವಿರ ಒಂದು ಲಕ್ಷಕ್ಕೆ ನಾವು ಎಕ್ಸ್ಟ್ರಾ ಪೇ ಮಾಡ್ತೀವಿ. ನೆಕ್ಸ್ಟ್ ಅದನ್ನು ನಾವು ಚಿನ್ನ ಕೊಡೋಕ್ಕೋದ್ರೆ ಆ ರೇಟ್ ನಮಗೆ ಸಿಗಲ್ಲ. ಸೊ ನಾವು ಯಾವತ್ತೇ ಆಗಲಿ ಚಿನ್ನದ ಲಾಭ ಪಡಿಬೇಕು ಅಂದರೆ ಎರಡರಿಂದ ಮೂರು ವರ್ಷ ವೆಯ್ಟ್ ಮಾಡಿದ್ರೆ ಚಿನ್ನದ ಲಾಭವನ್ನು ನಾವು ಪಡ್ಕೋಬೋದು. ಸೊ ನಾನು ಕೂಡ ಸುಮಾರು ಒಂದು ಒಂದು ಐದಾರು ತಿಂಗ್ಳಿಗೆ ಮುಂಚೆ ಕೂಡ ಒಂದು ರಿಂಗ್ ಪರ್ಚೇಸ್ ಮಾಡಿದಾಗ ನನಗೆ ಒಂಬತ್ತು ಸಾವಿರ ಚಿಲ್ಲರೆ ರೇಟ್ ಬಿದ್ದಿತ್ತು. ಈಗ ಬಂದು ಜಾಸ್ತಿ ಇದೆ ನೋಡಿ. ಐದಾರು ತಿಂಗಳಿಗೇನೆ ರೇಟ್ ಬಂದು ಒಂದು ಎರಡು ಸಾವಿರ ಮೂರು ಸಾವಿರ ಇನ್ಕ್ರೀಸ್ ಆಯಿತು. ಸೊ ಇದನ್ನೇ ಹೇಳೋದು, ಚಿನ್ನದಲ್ಲಿ ನಾವು ಇನ್ವೆಸ್ಟ್ ಮಾಡುವಾಗ ನಮಗೆ ಖಂಡಿತವಾಗ್ಲೂ ಲಾಭ ಇದೆ. ಈಗ ಕಂಪ್ಲೀಟಾಗಿ ಹೇಳಬೇಕು ಅಂತಂದರೆ ಒಂದು ಒಳ್ಳೆ ಲಾಭ ಮುಂದೆ ನೋಡಬೇಕು ಅಂದರೆ ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡಬೇಕು. ಸರಿ, ನನಗೆ ಈ ಆಭರಣ ಎಲ್ಲ ಬೇಡ, ನಾನು ಚಿನ್ನಕ್ಕೆ ಮಾತ್ರ ಇನ್ವೆಸ್ಟ್ ಮಾಡಬೇಕು, ಆದರೆ ಲಾಭ ಮಾತ್ರ ಫ್ಯೂಚರಲ್ಲಿ ನಂಗೆ ಚೆನ್ನಾಗಿರಬೇಕು ಅಂದರೆ ಟ್ರಿಬಲ್ ನೈನ್ಗೆ ಇನ್ವೆಸ್ಟ್ ಮಾಡಿ, ತಲೆನೋವೇ ಇರಲ್ಲ. ಆರಾಮಾಗಿ three percent G S T ಕಟ್ಬಿಟ್ಟು ಇವತ್ತಿನ ರೇಟ್ ಏನಿದೆಯೋ ಅದನ್ನು ಕೊಟ್ಬಿಟ್ಟು ಆರಾಮಾಗಿ ಕಾಯಿನ್ಸ್ನ ಕಲೆಕ್ಟ್ ಮಾಡ್ಕೊಳ್ಳಿ. ನೀವು ಮಂತ್ಲಿ ಒಂದೊಂದು ಕಾಯಿನ್ ಬಂದು ನೀವು ಒಂದೊಂದು ಗ್ರಾಮ್ದೇ ಕಲೆಕ್ಟ್ ಮಾಡ್ಕೊಳ್ತಾ ಬಂದ್ರಿ ಅಂದರೆ ರೇಟ್ ಇನ್ಕ್ರೀಸ್ ಆದ್ರೂ ಕೂಡ ನಿಮ್ಗದು ಲಾಭ ಸಿಗುತ್ತೆ. ಈ ಇವತ್ತು ಈ ತಿಂಗಳು ನೀವು ಹನ್ನೊಂದು ಸಾವಿರ ಕೊಟ್ಟು ತಗೊಳ್ತೀರಾ ಅಂದರೆ ಸೊ ಬರೋ ತಿಂಗಳು ಬಂದು ನಮಗೆ ರೇಟ್ ಏನಾಗುತ್ತೆ ಅಂತಂದರೆ ಹನ್ನೊಂದುವರೆಯಿಂದ ಹನ್ನೊಂದು ಸಾವಿರದ ಒಂಬೈನೂರು ಈ ರೀತಿ ರೇಟ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಆರಾಮಾಗಿ ನೀವು ಗೋಲ್ಡ್ ಕಾಯಿನ್ಸಲ್ಲಿ ಇನ್ವೆಸ್ಟ್ ಮಾಡಿ, ವೇಸ್ಟೇ ಆಗಲ್ಲ ದುಡ್ಡು. ಮೂರು ಪರ್ಸೆಂಟ್ ಜಿ ಎಸ್ ಟಿ ಮಾತ್ರ ಕಟ್ಟಿರ್ತೀರಾ ಅಷ್ಟೇ. ನೆಕ್ಸ್ಟ್ ನೀವು ಅದು ಮಾರೋವಾಗ ಮೂರು ಪರ್ಸೆಂಟ್ ನಿಮ್ಗೇನು ಲೆಕ್ಕಕ್ಕೆ ಬರಲ್ಲ. ಆರಾಮಾಗಿ ನೀವೊಂದು ಇಪ್ಪತ್ತು ಗ್ರಾಮ್ ಹತ್ತು ಗ್ರಾಮ್ ನೀವು ಕೂಡಿಟ್ಟ ಮೇಲೆ ಮುಂದಕ್ಕೆ ನೀವು ವೇಸ್ಟೇಜ್ ಕಮ್ಮಿ ಇರೋದು ಯಾವುದಾದ್ರೂ ಒಡವೆಯನ್ನು ಬಂದು ನೀವು ಅದನ್ನು ರೀಸೇಲ್ ಮಾಡಿ ತೊಗೋಬೋದು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಖಂಡಿತವಾಗ್ಲೂ ಗೋಲ್ಡ್ ಬಗ್ಗೆ ಗೊತ್ತಾಗಿದೆ ಅಂದ್ಕೊಳ್ತೀನಿ. ಆದಷ್ಟು ನಿಮಗೆ ಕಾಯಿನ್ಸ್ ಕಾಯಿನ್ಸ್ ತಗೊಳ್ಳಿ, ಮತ್ತು ಬಿಸ್ಕೆಟ್ಸ್ ಥರ ಬರುತ್ತೆ ಚಿಕ್ಕ ಚಿಕ್ಕದಾಗಿ ಐದೈದು ಗ್ರಾಮ್ದು, ಅದು ತೊಗೋಬೋದು. ಮತ್ತು ಗೋಲ್ಡ್ ಪರ್ಚೇಸ್ ಮಾಡುವಾಗ ಸ್ಟೋನ್ ಚಾರ್ಜ್ ಸಪ್ರೇಟ್ ಹಾಕಿ ಗೋಲ್ಡ್ಗೆ ಅದರ ವೆಯ್ಟ್ ಸೇರಿಸಿಲ್ಲ ಅಂದರೆ ಅಂಥ ಅಂಗಡಿಗಳಲ್ಲಿ ಗೋಲ್ಡ್ ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಯಾಕಂದರೆ ಕೆಲವು ಒಡವೆಗಳಲ್ಲಿ ಒಂದು ಗ್ರಾಮ್ ಎರಡು ಗ್ರಾಮ್ ಕಲ್ಲುಗಳಿರ್ತವೆ, ಅದಕ್ಕೂ ಚಿನ್ನದ ರೇಟ್ ಹಾಕಿ ವೇಸ್ಟೇಜು ಹಾಕ್ತಾರೆ, ಅದಕ್ಕೂ three percent G S T ಬೀಳುತ್ತೆ. ಹಾಗಾಗಿ ನೋಡಿಕೊಂಡು ಸ್ಟೋನ್ ಇರೋದು ತಗೊಳ್ಳೋವಾಗ ಆದಷ್ಟು ವಿತೌಟ್ ಸ್ಟೋನ್ ಇರುವಂಥ ಚೈನ್ಸ್ ಆ ರೀತಿ ಯಾವುದಾದ್ರೂ ನೀವು ಪರ್ಚೇಸ್ ಮಾಡ್ಕೋಬೋದು. ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅಂದ್ಕೊಳ್ತೀನಿ. Take care, bye.